ಭಾರತೀಯ ಜನತಾ ಪಕ್ಷದ ಸರ್ಕಾರಗಳ ಕಾಲದಲ್ಲೂ ಕೂಡ ಸಂವಿಧಾನ ತಿದ್ದುಪಡಿ ಆಯ್ತು. 14 ಸಲ ಅಟಲ್‌ಜಿ ಅವರ ಕಾಲದಲ್ಲಿ ಆಯ್ತು, 8 ಸಲ VP Singh ಅವರ ಕಾಲದಲ್ಲಿ ಆಯ್ತು, 9 ಸಲ ನರೇಂದ್ರ ಮೋದಿ ಅವರ ಕಾಲದಲ್ಲಿ ಆಯ್ತು. ನಾನು VP Singh ಮತ್ತು ನರೇಂದ್ರ ಮೋದಿ ಇವತ್ತು ಸಬ್ಜೆಕ್ಟ್ ಅಲ್ಲ, ಆ ಕಾರಣಕ್ಕೆ ನಾನು ಮಾತಾಡೋದಿಲ್ಲ. ಆದ್ರೆ ನಾನು ಅಟಲ್‌ಜಿ ಅವರ ಕಾಲದಲ್ಲಿ ಯಾಕೆ ಯಾವ್ಯಾವ ಕಾರಣಕ್ಕೆ ಸಂವಿಧಾನ ತಿದ್ದುಪಡಿ ಮಾಡಿದ್ರು ಅಂತ ನಿಮ್ಮ ಎದುರಿಗೆ ಹೇಳ್ತೀನಿ ಒಂದ್ಸಲ. ಗೊತ್ತಿರಬೇಕು ನಿಮ್ಗೆ, ಅದಕ್ಕೋಸ್ಕರ ಹೇಳ್ತೀನಿ ಅಂತ. ಗೊತ್ತಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಹೇಳ್ತೀನಿ. 79ನೇ ಅಮೆಂಡ್ಮೆಂಟ್ SC ST ರಿಸರ್ವೇಶನ್ಗಳನ್ನ 2010ರವರೆಗೆ ಮುಂದುವರ್ಸೋದಕ್ಕೋಸ್ಕರ ಮಾಡಿದ ಅಮೆಂಡ್ಮೆಂಟ್ 79ನೇ ಅಮೆಂಡ್ಮೆಂಟ್. ಆ ನಂತರದ ಅಮೆಂಡ್ಮೆಂಟ್ 10ನೇ ಫೈನಾನ್ಸ್ ಕಮಿಷನ್ ರೆಗ್ಯುಲರ್ ಯಾವುದೇ ಸರ್ಕಾರಗಳು ಮಾಡಬೇಕಾಗಿರ್ತಕ್ಕಂಥ ಅಲ್ಲ. ಅದರ ನಂತರದ ಅಮೆಂಡ್ಮೆಂಟ್ ಒಂದ್ಸರಿ ಭಾರತೀಯ ಜನತಾ ಪಕ್ಷದವ್ರ ಬಂದ್ರೆ ಸಂವಿಧಾನ ರದ್ದು ಮಾಡಿಬಿಡ್ತಾರೆ, ರಿಸರ್ವೇಶನ್ ತೆಗೆದು ಮಾಡ್ತಾರೆ ಅಂತ ಹೇಳಿ 2024ರ ಇಡೀ ಚುನಾವಣೆಯನ್ನ ಅದು ಒಂದೇ ವಿಷಯದಲ್ಲಿ ನಡೆಸಿದ್ರು. ಅಟಲ್‌ಜಿ ತಂದಿರತಕ್ಕಂಥ ಅಟಲ್‌ಜಿ ಕಾಲದ ಆದಂತ ಮೂರನೇ ಅಮೆಂಡ್ಮೆಂಟ್ SC ST filling ನಲ್ಲಿ ಬ್ಯಾಕ್ಲಾಗ್ ವೇಕೆನ್ಸಿಗಳಿಗೋಸ್ಕರ ಸಂವಿಧಾನ ತಿದ್ದುಪಡಿ ಮಾಡಿರ್ತಕ್ಕಂಥ ಅವರ ಹಿತದೃಷ್ಟಿಯಿಂದ ಮಾಡಿರೋದು. ನಾಲ್ಕನೇ ಅಮೆಂಡ್ಮೆಂಟ್ ಅಟಲ್‌ಜಿ ಅವರ ಕಾಲದಲ್ಲಿ ಒಟ್ಟು 14 ಮಾಡಿರೋದು. ನಾಲ್ಕನೇ ಅಮೆಂಡ್ಮೆಂಟ್ SC ಮತ್ತು ST ಕ್ಯಾಂಡಿಡೇಟ್ಗಳಿಗೆ ಸರ್ಕಾರಿ ನೌಕರಿ ಪರೀಕ್ಷೆಯಲ್ಲಿ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ನಲ್ಲಿ ರಿಯಾಯಿತಿ ಕೊಡ್ತಕ್ಕಂಥದ್ದು ಕಾಂಗ್ರೆಸ್ ಮಾಡಲಿಲ್ಲ, ಅಟಲ್‌ಜಿ ಮಾಡಿತ್ತು ಅಂತ. ಐದನೇದು ಅರುಣಾಚಲ್ ಪ್ರದೇಶದಲ್ಲಿ ಶೆಡ್ಯೂಲ್ ಕ್ಯಾಸ್ಟ್ ಬಗ್ಗೆ ಮಾಡಿರ್ತಕ್ಕಂಥ ರಿಸರ್ವೇಶನ್. ಆರನೇದು ಮತ್ತೊಂದು ಜನರಲ್ ಸೆನ್ಸಸ್ ಮತ್ತು ಪಾರ್ಲಿಮೆಂಟರಿ ಸೀಟು. ಏಳನೇ ಅಮೆಂಡ್ಮೆಂಟ್ ಅಟಲ್‌ಜಿ ಮಾಡಿದ್ದು ಸೀನಿಯಾರಿಟಿಯನ್ನ SC ST reservation ಅಲ್ಲಿ ಕಾಪಾಡ್ಕೊಳ್ತಕ್ಕಂಥ ಅಮೆಂಡ್ಮೆಂಟ್ ಮಾಡಿರ್ತಕ್ಕಂಥದ್ದು. ಏಳರಲ್ಲಿ ಇಷ್ಟೊತ್ತು 3 SC ST reservation ಸಂಬಂಧಪಟ್ಟಿರ್ತಕ್ಕಂಥ ಅಮೆಂಡ್ಮೆಂಟ್ ಮಾಡಿದ್ಯಾರು? ಅಟಲ್‌ಜಿ ಮಾಡಿತ್ತು. ಕಾಂಗ್ರೆಸ್ ಅವ್ರು ಮಾಡಲಿಲ್ಲ ಇದನ್ನ. ಎಂಟನೇ ಅಮೆಂಡ್ಮೆಂಟ್ ನಾನಾಗಲೇ ಸರ್ವಶಿಕ್ಷಾ ಅಭಿಯಾನ ಹೇಳಿದ್ನಲ್ಲ, ಅದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1960ನೇ ಇಸ್ವಿ ಒಳಗೆ ಮಾಡಬೇಕು ಅಂತ ಹೇಳಿದ್ರು. 60ನೇ ಇಸ್ವಿ ಒಟ್ಟಾಗಿ 70 ಒಟ್ಟಾಯ್ತು, 80 ಒಟ್ಟಾಯ್ತು, 90 ಒಟ್ಟಾಯ್ತು. ಆದ ನಂತರ ಅಟಲ್‌ಜಿ ಬಂದ ನಂತರ 2000ನೇ ಇಸ್ವಿಯಲ್ಲಿ ಸರ್ವಶಿಕ್ಷಾ ಅಭಿಯಾನ ಅದನ್ನ ಮಾಡಿರ್ತಕ್ಕಂಥದ್ದು. ಅದು ಏಳನೇ ಅಮೆಂಡ್ಮೆಂಟ್ ಅಟಲ್‌ಜಿ ಮಾಡಿ, ಎಂಟನೇ ಅಮೆಂಡ್ಮೆಂಟ್ ಅಟಲ್‌ಜಿ ಮಾಡಿದ್ದು. ಒಂಬತ್ತನೇದು ಮತ್ತೆ ಟೆಕ್ನಿಕಲ್ ಅಮೆಂಡ್ಮೆಂಟ್, 10ನೇದು ಕೂಡ ಟೆಕ್ನಿಕಲ್ ಅಮೆಂಡ್ಮೆಂಟ್, 11ನೇದು SC ST ಆಯೋಗವನ್ನು ಫಾರ್ಮೇಶನ್ ಮಾಡಿ SC ST ಆಯೋಗಕ್ಕೆ ಸಂವಿಧಾನದ ಮಾನ್ಯತೆ ಕೊಟ್ಟಿದ್ದು. SC ST ಆಯೋಗಕ್ಕೆ ಸಂವಿಧಾನದ ಮಾನ್ಯತೆ ಕೊಡಕ್ಕೆ ಅಟಲ್‌ಜಿ ಬರಬೇಕಾಯ್ತು ಅಧಿಕಾರದಲ್ಲಿ. OBC ಆಯೋಗಕ್ಕೆ ಸಂವಿಧಾನದ ಮಾನ್ಯತೆ ಕೊಡಕ್ಕೆ ನರೇಂದ್ರ ಮೋದಿ ಅಧಿಕಾರಕ್ಕೆ ಬರಬೇಕಾಯ್ತು. ಇವ್ರು ನಮ್ಗೆ ಸಂವಿಧಾನಕ್ಕೆ ವಿರೋಧಿ ಅಂತ ಹೇಳ್ತಾರೆ ಅಂತಂದ್ರೆ. 12ನೇದು ಅಸ್ಸಾಂ ಅಸೆಂಬ್ಲಿ, ಅದರಲ್ಲಿ ಬೋಡೋಲ್ಯಾಂಡ್ ಟೆರಿಟರಿ ಅಲ್ಲಿ ಲೋಕಲ್ ಅದು. 13ನೇದು ಈ ಸುಧಾರಣೆ 15% ಏನು ಮಂತ್ರಿಮಂಡಲವನ್ನ ಮಿತಿ ಮಾಡಿದ್ರು, ಇದು 13ನೇದು. 14ನೇ ಅಮೆಂಡ್ಮೆಂಟ್ ಬೋಡೋ, ಡೋಗ್ರಿ, ಸಂತಾಲಿ ಮತ್ತು ಮೈಥಿಲಿಯನ್ನ ಅಫಿಷಿಯಲ್ ಲ್ಯಾಂಗ್ವೇಜ್ ಮಾಡಿರ್ತಕ್ಕಂಥ ಇದು. ಇದು ಇಷ್ಟರಲ್ಲಿ ದೇಶಕ್ಕೆ ವಿರೋಧ ಇರ್ತಕ್ಕಂಥ ಅಮೆಂಡ್ಮೆಂಟ್ ಯಾವ್ದಿದೆ ಅಂತ ಇಲ್ಲಿರ್ತಕ್ಕಂಥವ್ರು ನೀವೇ ಯೋಚನೆ ಮಾಡಿ ಅಂತಾರೆ. SC STಗಳಿಗೆ ಪರವಾಗಿರ್ತಕ್ಕಂಥ ಅಮೆಂಡ್ಮೆಂಟ್ಗಳನ್ನ ಕಾಂಗ್ರೆಸ್ ಎಷ್ಟು ಮಾಡ್ತು, BJP ಎಷ್ಟು ಮಾಡ್ತು ಅಟಲ್‌ಜಿ ಅವರ ನರೇಂದ್ರ ಮೋದಿ ಅವರ ಕಾಲದಲ್ಲಿ, ಇದನ್ನು ಯೋಚನೆ ಮಾಡಿ ಅಂತಾರೆ. ದೇಶದ ಬೆಳವಣಿಗೆ ದೃಷ್ಟಿಯಿಂದ, ದೇಶವನ್ನು ಸುಗಮವಾಗಿ ಮುಂದೆ ತಗೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ತಿದ್ದುಪಡಿಗಳು ಯಾವುದು ಅನ್ನೋದನ್ನ ಯೋಚನೆ ಮಾಡಿ, ಅವ್ರು ಯಾವ ಕಾರಣಕ್ಕೆ ಮಾಡಿದ್ರು ಅಂತ ಯೋಚನೆ ಮಾಡಿ. ಅವ್ರು ಮಾಡಿರೋ ನೆಹರು ಮಾಡಿರ್ತಕ್ಕಂಥ ಮೊದಲನೇ ಅಮೆಂಡ್ಮೆಂಟ್ ಯಾವ್ದು ಗೊತ್ತಾ? ಇಲ್ಲಿರ್ತಕ್ಕಂಥ ಮಾಧ್ಯಮದ ಮಿತ್ರರಿಗೆ ನಾನು ಹೇಳಲಿಕ್ಕೆ ಅಂತ ಬಯಸ್ತೀನಿ ಅನ್ಸತ್ತೆ.
ನೆಹರು ಮಾಡಿರ್ ಇದನ್ನು ಬರೀಬೇಕು. ನೆಹರು ಮಾಡಿರ್ತಕ್ಕಂಥ ಮೊದಲನೇ ಅಮೆಂಡ್ಮೆಂಟ್ ಕ್ರಾಸ್ ರೋಡ್ಸ್ ಅಂತಕ್ಕಂಥ ಕಮ್ಯುನಿಸ್ಟ್ ಪತ್ರಿಕೆ ಮತ್ತು ಪಾಂಚಜನ್ಯ ನಮ್ಮ ಪತ್ರಿಕೆ, ಕ್ರಾಸ್ ರೋಡ್ಸ್ ಅಂತಕ್ಕಂಥ ಮುಂಬೈನ ಪತ್ರಿಕೆ ಮತ್ತು ಪಾಂಚಜನ್ಯ ಅಂತಕ್ಕಂಥ ದಿಲ್ಲಿಯ ಪತ್ರಿಕೆ, ಇವೆರಡು ತನ್ನ ಸರ್ಕಾರಕ್ಕೆ ವಿರುದ್ಧವಾಗಿ ಬರೀತಿದ್ರು ಅಂತ ಪತ್ರಿಕೆಗಳನ್ನ ಮುಟ್ಟುಗೋಲು ಹಾಕೊಳ್ಬಹುದು ಅನ್ನುವಂಥ ಸಂವಿಧಾನದ ಅಮೆಂಡ್ಮೆಂಟ್ ಮೊದಲನೇ ನೆಹರು ತಗೊಂಡ್ಬಂದಿರತಕ್ಕಂಥ ಅಮೆಂಡ್ಮೆಂಟ್ ಇದು. The very first amendment, freedom of expression ಬಗ್ಗೆ ಧಕ್ಕೆ ತರ್ತಕ್ಕಂಥ ಮೊದಲನೇ ಅಮೆಂಡ್ಮೆಂಟ್ ಇದು. ಯಾವುದಕ್ಕೂ ಆಸ್ಪದ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಸನ್ಮಾನ್ಯ ಅಟಲ್‌ಜಿ ಅವರು, ಸನ್ಮಾನ್ಯ ನರೇಂದ್ರ ಮೋದಿ ಅವರು ಇವತ್ತು ಸುದೀರ್ಘ ಕಾಲ ಅನ್ಸಲ್ಲ, ಅಲ್ಲಿ 5 ವರ್ಷ ಆಯ್ತು, ಇಲ್ಲಿ 11 ವರ್ಷ ಆಯ್ತು. ಇವತ್ತು ದೇಶದ ಅಭಿವೃದ್ಧಿಯನ್ನ ಅಭೂತಪೂರ್ವವಾಗಿರ್ತಕ್ಕಂಥ ರೀತಿಯಲ್ಲಿ ಅಟಲ್‌ಜಿ ಹೇಳಿದ್ರು ಅವತ್ತು ಭಾರತಕ್ಕೆ ಆರ್ಥಿಕ ಶಕ್ತಿ ಆಗ್ತಕ್ಕಂಥ ಸಾಮರ್ಥ್ಯ ಇದೆ ಅಂತ. ಇವತ್ತು ನರೇಂದ್ರ ಮೋದಿ ಅವರ ಕಾಲದಲ್ಲಿ ನಾವು 13ನೇ ಸ್ಥಾನದಿಂದ 5ನೇ ಸ್ಥಾನಕ್ಕೆ ಬಂದಿದ್ದೀವಿ. ಈ ಅಧಿಕಾರದ ಕಾಲದಲ್ಲಿ ಈ 3 ವರ್ಷದಲ್ಲಿ ನಾವು 3ನೇ ಸ್ಥಾನಕ್ಕೆ ಹೋಗೋರಿದ್ದೀವಿ. ನಮ್ಮ ವೇಗ ಸ್ವಲ್ಪ ಜಾಸ್ತಿನೇ ಇದೆ ಒಂದ್ಸಲ, ಇನ್ನೂ ಸ್ವಲ್ಪ 3 ವರ್ಷಕ್ಕಿಂತ ಬೇಗನೆ ಆದ್ರೆ ನಾವು 3ನೇ ಶಕ್ತಿ ಆಗೋದ್ರಲ್ಲಿ 2027ಕ್ಕಿಂತ ಮುಂಚೆ ಯಾವ ಅನುಮಾನ ಕೂಡ ಇಲ್ಲ ಇವತ್ತು ಅಂತ. ಬಂಧುಗಳೇ, ಸುಶಾಸನ ದಿವಸ ಅಂತ ಮಾಡೋದು ಸುಮ್ಮನೆ ಒಂದು ಹೆಸರಿಗೆ ಅಂತಲ್ಲ.